ಯಾ ದೇವಿ ಸರ್ವಭೂತೇಷು ಮಾತೃರೂಪೇಣ ಸಂಸ್ಥಿತಾ ನಮಸ್ತಸ್ಯೈ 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 ನಮೋ ನಮಃ. ಹರೇ ಕೃಷ್ಣ, ಹರೇ ಶ್ರೀನಿವಾಸ. ಆಧ್ಯಾತ್ಮ ಬಂಧುಗಳೇ, ಜಗನ್ಮಾತೆಯ ಆರಾಧಕರೇ, ಶರದೃತುವಿನ ಆಶ್ವೀಜ ಮಾಸದ ಶುಕ್ಲ ಪಕ್ಷದಲ್ಲಿ ಬರುವ ನವರಾತ್ರಿ ನವದುರ್ಗಾ ರೂಪಗಳ ಚಿಂತನೆ, ಪೂಜೆಯ ಮಹತ್ವವನ್ನು ಈ ವರ್ಷ ಎರಡು ಸಾವಿರದ ಇಪ್ಪತ್ನಾಲ್ಕರಲ್ಲಿ ಎಂದು ನವರಾತ್ರಿ ಹಬ್ಬ ಬರುತ್ತಿದೆ, ನವರಾತ್ರಿಯ ದಿನಗಳಲ್ಲಿ ಉಪವಾಸ ಮಾಡುವವರು ಹೇಗೆ ಮಾಡಬೇಕು, ಅಖಂಡ ಜ್ಯೋತಿ ಯಾವತ್ತು ಉರಿಸಬೇಕು, ಸಪ್ತಶತಿ ಪಾರಾಯಣದ ನಿಯಮ ಏನು ಎಂಬ ಎಲ್ಲ ವಿಚಾರಗಳನ್ನು ಈ ಹಿಂದಿನ ವಿಡಿಯೋ ಸಂದೇಶದಲ್ಲಿ ತಮಗೆ ತಿಳಿಸಿದ್ದೇನೆ. ಇಂದು ಈ ವರ್ಷ ಎರಡು ಸಾವಿರದ ಇಪ್ಪತ್ನಾಲ್ಕು ಅಕ್ಟೋಬರ್ ಮೂರು ಗುರುವಾರದಂದು ಶ್ರೀದೇವಿ ಜಗನ್ಮಾತೆಯನ್ನು ಕಲಶ ಅಥವಾ ಘಟ ಮಧ್ಯದಲ್ಲಿ ಹೇಗೆ ಪ್ರಾಣಪ್ರತಿಷ್ಠೆ ಮಾಡಬೇಕು, ಅಕ್ಟೋಬರ್ ಮೂರು ಗುರುವಾರದ ಕಲಶ ಅಥವಾ ಘಟಸ್ಥಾಪನೆಯ ಶುಭ ಮುಹೂರ್ತ ಯಾವುದು, ಏನು ಸರಳವಾದ ಮಂತ್ರಗಳನ್ನು ಹೇಳಿ ಆ ದೇವಿ ದುರ್ಗೆಯನ್ನು ನಾವೆಲ್ಲರೂ ಕೂಡ ಪೂಜಿಸಬಹುದು ಎಂಬ ಎಲ್ಲ ವಿಚಾರಗಳನ್ನು ಈ ವಿಡಿಯೋ ಸಂದೇಶದ ಮೂಲಕ ತಿಳಿದುಕೊಳ್ಳೋಣ. ಬಂಧುಗಳೇ, ಇಲ್ಲಿಯವರೆಗೆ ತಾವು ನನ್ನ Vishwanath Bhat ಎಂಬ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿರದಿದ್ದರೆ ಆಗಿ, ಉತ್ತಮವಾಗಿದ್ದರೆ ಲೈಕ್ ಮಾಡಿ, ನಿಮ್ಮೆಲ್ಲ ಬಂಧು ಮಿತ್ರರಿಗೆ ಶೇರ್ ಮಾಡಿ, ನಿಮ್ಮ ಪ್ರಶ್ನೆ, ಮೆಚ್ಚುಗೆ, ಸಂದೇಹಗಳನ್ನು ಕಮೆಂಟ್ ಮೂಲಕ ತಿಳಿಸಿ. ಜ್ಯೋತಿಷ ವಾಸ್ತು ವಿಷಯಗಳಿಗಾಗಿ ನಮ್ಮನ್ನು ಸಂದರ್ಶಿಸಬೇಕಾದವರು, ಸಂಪರ್ಕ ಮಾಡಬೇಕಾದವರು nine eight two zero one one eight six one ಟೂಗೆ ಕರೆ ಮಾಡಬಹುದಾಗಿದೆ. ಬಂಧುಗಳೇ, ಭಾರತೀಯ ಸನಾತನ ಪರಂಪರೆಯನ್ನು ಅನುಸರಿಸುವ ಪ್ರತಿಯೊಬ್ಬ ಭಕ್ತನಿಗೂ, ವಿಶೇಷವಾಗಿ ಎಲ್ಲ ಮಹಿಳೆಯರಿಗೂ ಸುಮಂಗಲ್ಯರಿಗೂ ನವರಾತ್ರಿಯ ಸಮಯದಲ್ಲಿ ನವದುರ್ಗಾದೇವಿಯರ ಆರಾಧನೆ ನವವಿಧವಾದ ಐಶ್ವರ್ಯಗಳನ್ನು ಕೊಡುತ್ತದೆ ಎನ್ನಲಾಗಿದೆ. ನವರಾತ್ರಿಯ ಈ ಪಾವನ ಸಂದರ್ಭದಲ್ಲಿ ಒಂಬತ್ತು ದಿನಗಳಲ್ಲಿ ಕಲಶದಲ್ಲಿ ಅಥವಾ ಘಟದಲ್ಲಿ ಶ್ರೀದೇವಿ ಜಗನ್ಮಾತೆಯನ್ನು ಪ್ರತಿಷ್ಠಾಪಿಸಿ ಪೂಜಿಸಲಿಚ್ಛಿಸುವ ಭಕ್ತಾದಿಗಳು, ಸುಮಂಗಲಿಯರು ಒಂದೆರಡು ದಿನ ಮೊದಲೇ ಪೂಜೆಗೆ ಬೇಕಾದ ಎಲ್ಲ ಸಾಮಗ್ರಿಗಳನ್ನು ಸಿದ್ಧಪಡಿಸಿಕೊಂಡಿರಬೇಕು. ನವಗ್ರಹ ದೇವತೆಗಳ ಸನ್ನಿಧಾನ ಇರುವ ನವಧಾನ್ಯ, ಅದಕ್ಕೆ ಬೇಕಾದ ಶ್ರೇಷ್ಠವಾದ ಮಣ್ಣಿನ ಘಟ, ಶುದ್ಧವಾದ ಸ್ಥಳದಿಂದ ತಂದ ಮಣ್ಣು, ಅರಶಿನ ಕುಂಕುಮ, ರಂಗೋಲಿ, ಬಳೆ, ಕಾಡಿಗೆ, ಮಾಂಗಲ್ಯ, ಬಾಗಿನ ದ್ರವ್ಯಗಳು, ದೇವಿಯ ಬೆಳ್ಳಿಯ ಅಥವಾ ಪಂಚಲೋಹದ ಮೂರ್ತಿ ಅಥವಾ ಮಣ್ಣಿನ ವಿಗ್ರಹ ಅಥವಾ ಶ್ರೀದೇವಿಯ ಫೋಟೋ, ಶುದ್ಧವಾದ ಎಳ್ಳೆಣ್ಣೆ, ಶುದ್ಧವಾದ ಆಕಳ ತುಪ್ಪ, ಅಖಂಡ ದೀಪಕ್ಕೆ ಬೇಕಾದ ಮಣ್ಣಿನ ದೀಪದ ತಟ್ಟೆ, ಬತ್ತಿಗಳು, ಎಲೆ ಅಡಿಕೆ, ಹಣ್ಣುಕಾಯಿ, ಬಾಳೆ ಎಲೆ, ಅಕ್ಕಿ, ಹೂಗಳು, ಪತ್ರೆಗಳು, ಯಥಾಶಕ್ತಿ ಪ್ರತಿದಿನಗಳ ಪ್ರತ್ಯೇಕ ಒಂಬತ್ತು ನೈವೇದ್ಯಗಳ ಸಾಮಗ್ರಿ: ಒಂದು ಹೊಸ ಮಣೆ, ಮಾವಿನ ಎಲೆ, ಕಲಶ, ಹಿತ್ತಾಳೆ ಅಥವಾ ತಾಮ್ರ ಅಥವಾ ಬೆಳ್ಳಿಯ ತಂಬಿಗೆ, ಗೋಮೂತ್ರ ಗೋಮಯ, ಗಂಗಾಜಲ, ಪಂಚಾಮೃತ ದ್ರವ್ಯ, ಅಗರಬತ್ತಿ, ಪೂಜಾ ಸಾಮಗ್ರಿಗಳು, ಪೂಜಾ ಪಾತ್ರೆಗಳು, ಹೀಗೆ ಪೂಜೆಗೆ ಬೇಕಾದ ಎಲ್ಲ ವಸ್ತುಗಳನ್ನು ಮೊದಲೇ ನಾವು ಸಿದ್ಧಪಡಿಸಿಕೊಂಡಿರಬೇಕು. ಎರಡು ಸಾವಿರದ ಇಪ್ಪತ್ನಾಲ್ಕು ಅಕ್ಟೋಬರ್ ಮೂರು ಗುರುವಾರರಂದು ಬೆಳಿಗ್ಗೆ ಬೇಗನೆ ಎದ್ದು ಮನೆಯ ಮುಂದೆ ಸಾರಿಸಿ ಶುದ್ಧಗೊಳಿಸಿ ರಂಗೋಲಿ ಬರೆದು ಮಾವಿನ ಎಲೆಯ ತೋರಣವನ್ನು ಮನೆ ಬಾಗಿಲಿಗೆ ಕಟ್ಟಿ ಸ್ನಾನ ಮಾಡಿ ಶುದ್ಧರಾದ ಮೇಲೆ ಗೋಪೂಜೆ, ತುಳಸಿ ಪೂಜೆ, ಹೊಸ್ತಿಲು ಪೂಜೆಗಳನ್ನು ಯಥಾಶಕ್ತಿ ನಡೆಸಿ ಕುಲದೇವರ ಪ್ರಾರ್ಥನೆ, ಮನೆದೇವರ ಪ್ರಾರ್ಥನೆ ಪೂಜೆಗಳನ್ನು ನಡೆಸಿ ಶ್ರೀದೇವಿ ಜಗನ್ಮಾತೆಯ ಪೂಜೆಯನ್ನು ಪ್ರಾರಂಭಿಸಬೇಕು. ಎರಡು ಸಾವಿರದ ಇಪ್ಪತ್ನಾಲ್ಕು ಅಕ್ಟೋಬರ್ ಮೂರು ಗುರುವಾರದಂದು ಬೆಳಿಗ್ಗೆ ಆರು ಗಂಟೆ ಹತ್ತೊಂಬತ್ತು ನಿಮಿಷದಿಂದ ಏಳುವರೆ ಒಳಗೆ ಅತ್ಯಂತ ಶುಭ ಮುಹೂರ್ತದಲ್ಲಿ ಘಟಸ್ಥಾಪನೆ, ಕಲಶ ಪ್ರತಿಷ್ಠೆ ಇದನ್ನು ಮಾಡಬಹುದು. ಈ ಮುಹೂರ್ತ ಒಂದು ವೇಳೆ ತಪ್ಪಿದರೆ ಮಧ್ಯಾಹ್ನ ಅಭಿಜಿನ್ ಲಗ್ನ ಸುಮುಹೂರ್ತದಲ್ಲಿ, ಅಂದರೆ ಹನ್ನೊಂದು ಗಂಟೆ ಐವತ್ತೆರಡು ನಿಮಿಷದಿಂದ ಹನ್ನೆರಡು ಗಂಟೆ ನಲವತ್ತು ನಿಮಿಷದ ಒಳಗಡೆ ಕಲಶ ಪ್ರತಿಷ್ಠಾಪನೆ ಅಥವಾ ಘಟಸ್ಥಾಪನೆಯನ್ನು ಮಾಡಬಹುದು. ಈ ಎರಡೂ ಮುಹೂರ್ತಗಳಲ್ಲಿ ಒಂದು ವೇಳೆ ನಡೆಸಲು ಆಗದಿದ್ದವರು ಬೆಳಿಗ್ಗೆ ಆರು ಗಂಟೆಯಿಂದ ಒಂದು ಗಂಟೆಯವರೆಗೆ ಯಾವಾಗಲಾದರೂ ಕೂಡ ಶ್ರೀದೇವಿಯನ್ನು ಪ್ರತಿಷ್ಠೆ ಮಾಡಿಕೊಳ್ಳಬಹುದು. ಮೊದಲು ಒಂದು ಹಿತ್ತಾಳೆಯ ದೊಡ್ಡ ಹರಿವಾಣದಲ್ಲಿ ಶುದ್ಧವಾದ ಮಣ್ಣನ್ನು ಹಾಕಿ ಅದರಲ್ಲಿ ನವಧಾನ್ಯಗಳನ್ನು ಹಾಕಬೇಕು. ಒಂದು ಹೊಸ ಮಣೆಯ ಮೇಲೆ ಅಷ್ಟದಳ ಪದ್ಮದ ರಂಗೋಲಿಯನ್ನು ಬರೆದು ಗಂಗಾಜಲ, ಪರಿಮಳ ದ್ರವ್ಯ ಮಿಶ್ರಿತವಾದ ನೀರಿನಿಂದ ಕೂಡಿದ ಕಲಶ ಅಥವಾ ಘಟವನ್ನು ಆ ಮಣ್ಣಿನ ಮೇಲೆ ಇಟ್ಟು ಆ ಹೊಸ ಮಣೆಯ ಮೇಲೆ ಹರಿವಾಣ ಸಹಿತವಾದ ಘಟ ಅಥವಾ ಕಲಶವನ್ನು ಕಾಯಿ, ಮಾವಿನ ಎಲೆ ಇತ್ಯಾದಿ ಇಟ್ಟು ಶ್ರೀದೇವಿಯ ವಿಗ್ರಹ ಅಥವಾ ಫೋಟೋ ಅತ್ ಅಲಂಕೃತ ಮಂಟಪದ ಮುಂದೆ ಪ್ರತಿಷ್ಠಾಪಿಸಿಕೊಳ್ಳಬೇಕು. ಮೊದಲು ಆಚಮನವನ್ನು ಸಂಕಲ್ಪವನ್ನು ಮಾಡಿಕೊಂಡು ಶ್ರೀದೇವಿ ಮೂಲ ಸ್ವರೂಪವಾದ ಚಂಡಿಕಾ ದುರ್ಗಾ ಪರಮೇಶ್ವರಿಯ ರೂಪಚಿಂತನೆಯನ್ನು ಕಲಶ ಅಥವಾ ಘಟದಲ್ಲಿ ಮಾಡಿಕೊಂಡು ಶ್ರೀದೇವಿಯ ಮೂರು ಮುಖ್ಯ ರೂಪಗಳಾದ ಮಹಾಕಾಳಿ, ಮಹಾಲಕ್ಷ್ಮಿ, ಮಹಾಸರಸ್ವತಿಯರನ್ನು ಧ್ಯಾನಿಸಬೇಕು. ಶ್ರೀದೇವಿ ಚಾಮುಂಡೇಶ್ವರಿಯ ಐದು ಮುಖ್ಯ ರೂಪಗಳಾದ ಮೂಲದುರ್ಗ, ಅಗ್ನಿದುರ್ಗ, ಶಾಂತದುರ್ಗ, ಶೂಲಿನಿ ದುರ್ಗ, ಮಹಿಷಮರ್ದಿನಿ ದುರ್ಗ ರೂಪಗಳನ್ನು ಚಿಂತನೆ ಮಾಡುತ್ತಾ ಘಟ ಅಥವಾ ಕಲಶ ಸ್ಥಾಪನೆಯಲ್ಲಿ ಪ್ರಾಣಪ್ರತಿಷ್ಠೆ ಮಾಡಬೇಕು. ಕೈಯಲ್ಲಿ ಅಕ್ಷತೆಯನ್ನು ಹಿಡಿದು ಮಹಾಕಾಲ್ಯೈ ನಮಃ ಮಹಾಕಾಲೀಂ ಆವಾಹಯಾಮಿ, ಮಹಾಲಕ್ಷ್ಮೀ ನಮಃ ಮಹಾಲಕ್ಷ್ಮೀಂ ಆವಾಹಯಾಮಿ, ಮಹಾಸರಸ್ವತ್ಯೈ ನಮಃ ಮಹಾಸರಸ್ವತೀಂ ಆವಾಹಯಾಮಿ ಎಂದು ಮೂರು ಸಲ ಅಕ್ಷತೆಯನ್ನು ಹಾಕಿ ನಂತರ ಶ್ರೀ ಮೂಲದುರ್ಗಾಂ ಆವಾಹಯಾಮಿ, ಶ್ರೀ ಅಗ್ನಿದುರ್ಗಾಂ ಆವಾಹಯಾಮಿ, ಶ್ರೀ ಶಾಂತದುರ್ಗಾಂ ಆವಾಹಯಾಮಿ, ಶ್ರೀ ಶೂಲಿನಿ ದುರ್ಗಾಂ ಆವಾಹಯಾಮಿ, ಶ್ರೀ ಮಹಿಷಮರ್ದಿನಿ ದುರ್ಗಾಂ ಆವಾಹಯಾಮಿ ಎಂದು ದುರ್ಗಾದೇವಿಯರ ಐದು ಮುಖ್ಯ ರೂಪಗಳನ್ನು ಚಿಂತನೆ ಮಾಡುತ್ತಾ ಶಾಸ್ತ್ರೋಕ್ತವಾಗಿ ಸರಳವಾಗಿ ಶ್ರೀದೇವಿಯನ್ನು ಭಕ್ತಿಯಿಂದ ಪ್ರಾಣಪ್ರತಿಷ್ಠೆ ಕಲಶದಲ್ಲಿ, ಅಖಂಡ ದೀಪದಲ್ಲಿ, ಘಟದಲ್ಲಿ ಮಾಡಿಕೊಳ್ಳಬೇಕು. ಅಖಂಡ ದೀಪವನ್ನು ಕೂಡ ಶುದ್ಧ ಮಣ್ಣಿನ ತಟ್ಟೆಯ ಮೇಲೆ ಇಟ್ಟು ಶ್ರೀದೇವಿಯ ಮುಂದೆ ಹಚ್ಚಿ ಅದರಲ್ಲೂ ಶ್ರೀದೇವಿ ಜಗನ್ಮಾತೆಯನ್ನು ಆವಾಹಿಸಬೇಕು. ಮಂತ್ರ ಗೊತ್ತಿರುವವರು, ಬ್ರಾಹ್ಮಣರು, ಜಾನಿಗಳು ತಿಳಿದವರು ಚತುಷ್ಷಷ್ಠಿ ಯೋಗಿನಿ ಪೂಜೆ, ಅಷ್ಟಭೈರವ ಪೂಜೆ, ಶಂಖ ಪೂಜೆ, ಕಲಶ ಪೂಜೆ, ಪೀಠ ಪೂಜೆ, ಪತ್ರ ಪುಷ್ಪ ಪೂಜೆಗಳನ್ನು ಮಾಡಬಹುದು. ದುರ್ಗಾದೇವಿಯ ಅಷ್ಟೋತ್ತರ ಶತನಾಮಗಳಿಂದ ಆ ಮಂತ್ರಗಳನ್ನು ಓದಿ ಅಥವಾ ಕೇಳಿ ವಿವಿಧ ಪತ್ರ ಪುಷ್ಪಗಳಿಂದ ಅರ್ಚನೆ ಮಾಡಬಹುದು. ಒಳ್ಳೆಯ ಕುಂಕುಮ ಹಳದಿಯಿಂದಲೂ ಕೂಡ ದುರ್ಗಾದೇವಿಯನ್ನು ಅರ್ಚನೆ ಮಾಡಬಹುದು. ಆನಂತರ ಅನೇಕ ರೀತಿಯ ಮಂಗಲ ದ್ರವ್ಯಗಳನ್ನು ಶ್ರೀದೇವಿಗೆ ಏರಿಸಿ ಮನೆಯಲ್ಲಿಯೇ ತಯಾರಿಸಿದ ಶುದ್ಧವಾದ ನೈವೇದ್ಯ, ಯಥಾಶಕ್ತಿ ಭಕ್ಷ್ಯ ಭೋಜ್ಯಗಳನ್ನಿಟ್ಟು ಶುದ್ಧವಾದ ಆಕಳ ಹಾಲು, ಹಣ್ಣು ಕಾಯಿ, ಎಲೆ ಅಡಿಕೆಗಳನ್ನು ಅರ್ಪಿಸಿ ತುಪ್ಪದ ಆರತಿಯಿಂದ ಮಂಗಳಾರತಿಯನ್ನು ಬೆಳಗಬೇಕು. ಪೂಜೆಯಾದ ನಂತರ ಎದ್ದು ನಿಂತು ಕೈಯಲ್ಲಿ ಅಕ್ಷತೆಯನ್ನು ಹಿಡಿದು ನಮೋ ದೇವ್ಯೈ ಮಹಾದೇವ್ಯೈ ಶಿವಾಯೈ ಸತತಂ ನಮಃ ನಮಃ ಪ್ರಕೃತ್ಯೈ ಭದ್ರಾಯೈ ನಿಯತಾ ಪ್ರಣತಾಸ್ಮತಾಂ ಎನ್ನುತ್ತಾ ಮೂರು ಪ್ರದಕ್ಷಿಣೆ ಬಂದು ನಮಸ್ಕರಿಸಬೇಕು. ಪೂಜೆ ಮುಗಿದ ಮೇಲೆ ಒಂದು ಕನ್ಯೆ ಅಥವಾ ಸುಮಂಗಲಿಗೆ ಬಾಗಿನವನ್ನು ಕೊಟ್ಟು ಅರಿಶಿನ ಕುಂಕುಮವನ್ನು ಅವಳಿಗೆ ಹಚ್ಚಿ ನಮಸ್ಕರಿಸಬೇಕು. ಇದು ನವರಾತ್ರಿಯ ಮೊದಲ ದಿನದ ಘಟಸ್ಥಾಪನೆ ಅಥವಾ ಕಲಶ ಸ್ಥಾಪನೆ ಮಾಡುವ ಶುದ್ಧವಾದ ಶಾಸ್ತ್ರೀಯವಾದ ಸರಳವಾದ ಸಂಕ್ಷಿಪ್ತ ಪದ್ಧತಿಯಾಗಿದೆ. ಮುಂದಿನ ವಿಡಿಯೋದಲ್ಲಿ ನವರಾತ್ರಿಯ ಮೊದಲ ದಿನ ಗುರುವಾರ ಶೈಲಪುತ್ರಿ ದೇವಿಯ ಪೂಜೆ, ಆ ದೇವಿಯ ಮಂತ್ರ, ಪತ್ರ, ಪುಷ್ಪ, ನೈವೇದ್ಯ, ಪ್ರದಕ್ಷಿಣೆ ವಿಧಾನವನ್ನು, ದೇವಿ ಯಾವ ಬಣ್ಣದ ಸೀರೆಯನ್ನು ದೇವಿಗೆ ಉಡಿಸಬೇಕು, ನಾವು ಯಾವ ಬಣ್ಣದ ಸೀರೆಯನ್ನು ಉಟ್ಟುಕೊಂಡು ಆ ಶ್ರೀದೇವಿಯ ಪೂಜೆಯನ್ನು ಮಾಡಿದರೆ ಶ್ರೀದೇವಿಯ ಪೂರ್ಣಾನುಗ್ರಹಕ್ಕೆ ನಾವು ಪಾತ್ರರಾಗಬಹುದು ಎಂಬ ಎಲ್ಲ ವಿಧಾನವನ್ನು ಮುಂದಿನ ವಿಡಿಯೋದಲ್ಲಿ ತಿಳಿಸುವನಿದ್ದೇನೆ. ಅದನ್ನು ಮುಂದೆ ತಾವು ನೋಡಿಕೊಳ್ಳಿ ಎನ್ನುತ್ತಾ ನಾನು ವಿರಮಿಸುತ್ತೇನೆ. ಜೀವೇಮ ಶರದ ಶತಂ, ಜೀವೇಮ ಶರದ ಶತಂ.